Akashvani 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
1977ರಲ್ಲಿ ನಿಯೋಜಿತವಾದ ವರ್ಗೀಸ್ ಕಮಿಟಿಯ ಶಿಫಾರಸುಗಳನ್ನು ನಾವು ನಿನ್ನೆ ಕೇಳ್ತಾ ಇದ್ವಲ್ಲ, ಇವತ್ತು ಅದರ ಹೆಚ್ಚಿನ ವಿಷಯವನ್ನ ತಿಳಿದುಕೊಳ್ಳೋಣ. ಸಿಬ್ಬಂದಿಗಳಿಗೆ ಹೆಚ್ಚಿನ ವೇತನ, ನಿರಂತರ ತರಬೇತಿ ಮುಂತಾದ ಕಲ್ಯಾಣ ಕ್ರಮಗಳನ್ನು ಸಮಿತಿ ಹೇಳಿತು. ಟಿವಿ ಮಾಧ್ಯಮ ಬಹಳ ಶಕ್ತಿಯುತವಾಗಿದ್ದರೂ ಭಾರತದಲ್ಲಿ ಮುಂದಿನ 10ರಿಂದ 15 ವರ್ಷಗಳ ಕಾಲ radio ದ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡಬೇಕೆಂದು ಒತ್ತಿ ಹೇಳಿತು. ಈ ರೀತಿಯ ವ್ಯವಸ್ಥಿತವಾದ ವರದಿ ಮೇ 18, 1978ರಂದು ರಾಜ್ಯಸಭೆಯಲ್ಲಿ ಹಾಗೂ ನವೆಂಬರ್ 30 ಹಾಗೂ ಡಿಸೆಂಬರ್ 1ರಂದು ಲೋಕಸಭೆಯಲ್ಲಿ ಚರ್ಚೆಯಾಯಿತು. ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಸರ್ಕಾರ ಅದರ ಕರಡನ್ನು ಮಂಡಿಸುವ ಆಶ್ವಾಸನೆಯನ್ನು ನೀಡಿತು. ಮೇ 16, 1979ರಂದು ಅಂದಿನ ಜನತಾ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಮಂತ್ರಿಗಳಾಗಿದ್ದ ಶ್ರೀ ಎಲ್.ಕೆ. ಅದ್ವಾನಿ ಅವರು ಪ್ರಸಾರ ಭಾರತಿಯ ಕರಡನ್ನು ಲೋಕಸಭೆಯಲ್ಲಿ ಮಂಡಿಸಿದರು. ಅದರ ಪ್ರಕಾರ prasarbharti ಎಂದು ಕರೆಯಲಾಗುವ ಸ್ವಾಯತ್ತ ನಿಗಮವು akashavani ಹಾಗೂ ದೂರದರ್ಶನದ ಹೊಣೆಯನ್ನು ಹೊರಬೇಕು. 11ರಿಂದ 15 ಗವರ್ನರ್ಗಳ ಮಂಡಳಿಗೆ ಒಬ್ಬ ಪೂರ್ಣಾವಧಿ ಚೇರ್ಮನ್ ಹಾಗೂ ಡೈರೆಕ್ಟರ್ ಜನರಲ್ಗಳಿರುತ್ತಾರೆ. ಮಾಹಿತಿ ಮಂತ್ರಾಲಯದ ಪ್ರಸಾರ ಖಾತೆ, ಹಣಕಾಸು ಖಾತೆಯ ಕಾರ್ಯದರ್ಶಿಗಳು ಗವರ್ನರ್ಗಳ ಮಂಡಳಿಯ ಸದಸ್ಯರಾಗಿರುತ್ತಾರೆ. ಈ ಕರಡು ಟ್ರಸ್ಟ್ಶಿಪ್ ಹಾಗೂ ನಿಗಮಕ್ಕೆ ಸಾಂವಿಧಾನಿಕ ರಕ್ಷಣೆ ನೀಡಲು ಕಾರ್ಯಕಾರಿ ಸಮಿತಿ ಮಾಡಿದ್ದ ಶಿಫಾರಸನ್ನು ತಳ್ಳಿಹಾಕಿತು. ವಿಕೇಂದ್ರೀಕೃತ ವ್ಯವಸ್ಥೆಯ ಪ್ರಸ್ತಾಪ ಇದರಲ್ಲಿ ಆಗಲೇ ಇಲ್ಲ. Comptroller and Auditor General of India ಇವರ ಮೂಲಕ ಸರ್ಕಾರವು ಹಣಕಾಸು ನಿಯಂತ್ರಣವನ್ನು ಹೊಂದಿರಬೇಕು. ಕರಡಿನ 23ನೇ ಪರಿಚ್ಛೇದ ನಿಗಮಕ್ಕೆ ಸರ್ಕಾರವು ಕಾಲಕಾಲಕ್ಕೆ ನಿರ್ದೇಶನಗಳನ್ನು ನೀಡುವ ಅಧಿಕಾರವನ್ನು ನೀಡಿತು. ಈ ನಿರ್ದೇಶನಗಳ ಪ್ರತಿಯನ್ನು ಸಂಸತ್ತಿನ ಉಭಯ ಸದನಗಳ ಮುಂದೆ ಇಡಬೇಕು. ಶ್ರೀ ಬಿಜಿ ವರ್ಗೀಸ್ ಅವರ ಕಾರ್ಯಕಾರಿ ಸಮಿತಿಯ 5 ಸದಸ್ಯರು ಈ ಕರಡಿನ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ 1979 ಮೇ 23ರಂದು ನೀಡಿದ ಜಂಟಿ ಹೇಳಿಕೆಯಲ್ಲಿ ಜನತೆ ಸ್ವತಂತ್ರ ನಿಗಮವನ್ನು ಬಯಸುತ್ತಿರುವುದು ಕಾರ್ಯಾಂಗಕ್ಕೆ ಮಣಿದು ಸಂಸತ್ತು ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಪ್ರಸಾರ ವ್ಯವಸ್ಥೆಯನ್ನು ಅವಮಾನಕರ ರೀತಿಯಲ್ಲಿ ದುರುಪಯೋಗಪಡಿಸಿಕೊಂಡಿದ್ದರಿಂದ, ಅಂತಹದ್ದನ್ನು ಭವಿಷ್ಯದಲ್ಲಿ ಪೂರ್ಣವಾಗಿ ತಡೆಯುವ ಉದ್ದೇಶದಿಂದ. ಪ್ರಜಾಪ್ರಭುತ್ವವೆಂದರೆ ಸಂಸತ್ತು ಅಥವಾ ನ್ಯಾಯಾಂಗವೆಂಬ ಒಂದು ಕಂಬದ ಮೇಲೆ ನಿಲ್ಲುವ ವ್ಯವಸ್ಥೆ ಅಲ್ಲ. ಅವು ಬಹಳ ಮುಖ್ಯ ಅಂಗಗಳಾದರೂ ಇವೆಲ್ಲವನ್ನೂ ಸೇರಿ ಹೆಣೆದ ಒಂದು ವ್ಯವಸ್ಥೆ ಅದು. ಅವುಗಳಲ್ಲಿ ಸ್ವತಂತ್ರ, ಜವಾಬ್ದಾರಿಯುತ, ಕ್ರಿಯಾತ್ಮಕ ಪ್ರಸಾರ ವ್ಯವಸ್ಥೆ ಬಹಳ ಮುಖ್ಯ ಎಂದು ಈ ಸಮಿತಿ ಹೇಳಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಜೂನ್ 2, 1979ರಂದು ಮಂತ್ರಿಗಳಾಗಿದ್ದ ಶ್ರೀ ಎಲ್.ಕೆ. ಅದ್ವಾನಿ ಅವರು ವರ್ಗೀಸ್ ಅವರ ನೇತೃತ್ವದ ಕಾರ್ಯಕಾರಿ ಸಮಿತಿ ಸ್ವಾಯತ್ತ ನಿಗಮದ ಜೊತೆಗೆ ಅದಕ್ಕೆ ಸಾಂವಿಧಾನಿಕವಾಗಿ ಸ್ವತಂತ್ರ ಸ್ಥಾನವನ್ನು ನೀಡಬಯಸುತ್ತದೆ. ಸರ್ಕಾರ ಇದನ್ನು ಒಪ್ಪಿಕೊಳ್ಳುವುದು ಸಾಧ್ಯವಿಲ್ಲ. ಆದರೆ ಈಗ ಸರ್ಕಾರ ನೀಡಲು ಒಪ್ಪಿಕೊಂಡಿರುವ ಸ್ವಾಯತ್ತತೆ ಚಂದಾ ಕಮಿಟಿಯ ಶಿಫಾರಸುಗಳಿಗಿಂತ ಬಹಳ ಹೆಚ್ಚಿದೆ ಎಂದರು. ಪತ್ರಿಕೆಗಳು ಹಾಗೂ ಪ್ರಸಾರಕರು ಈ ಕರಡನ್ನು ವಿರೋಧಿಸಿದರು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.